ಫೈನಲ್ ಇವತ್ತು ಸೆಮಿ bridel set ವಿಡಿಯೋನ ಮಾಡ್ತಾ ಇದೀನಿ. ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಸಕ್ಕದಾಗಿರೋ ವೈಟ್ ಬೀಡ್ಸ್ ಇರೋದ್ರಿಂದ ವೈಟ್ ಬೀಡ್ಸ್ ಎಲ್ಲ ಜುಮ್ಕ, ಹಾಗೆ ಮಾಂಟಿಕ ಕೂಡ ಅಷ್ಟೇ ವೈಟ್ ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಚೆನ್ನಾಗಿದೆ ಗೈಸ್, ನಿಜವಾಗ್ಲೂ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ. ಸಕ್ ಗ್ರೀನ್ ಬೀಡ್ಸ್ ಆಡ್ ಆಗಿರುವಂತಹ ಸೆಟ್ ಬೇಕು ನಮಗೆ, ನಕ್ಷಿ ಪ್ಯಾಟರ್ನ್ ಅಲ್ಲಿ ಬೇಕು ಅನ್ನೋ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದ ಪ್ಯಾಟರ್ನ್ ಇದು. ತುಂಬಾ ಚೆನ್ನಾಗಿ ಬಂದಿದೆ ಫೈನಲಿ. ಸಖತ್ more beautiful and simple elegant look ಕೊಡೋ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಒಂದು ಥಿಂಗ್ ಅಂತ ಅಂದ್ರೆ ಸೆಮಿ bridel ಸೆಟ್ಗಳು. ಸೊ ಎಸ್, ಆಲ್ರೆಡಿ ವಿಡಿಯೋ ಆಗಿದೆ ಸೆಮಿ ಬ್ರೈಡಲ್ಸ್ ಎಲ್ಲ. ತುಂಬಾ ಜನ ಕೇಳ್ತಾರೆ ಸೆಮಿ ಬ್ರೈಡಲ್ ಬೇಕು, ಸೆಮಿ ಬ್ರೈಡಲ್ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಇವತ್ತು ಸೆಮಿ bridel set ವಿಡಿಯೋನ ಮಾಡ್ತಾ ಇದೀನಿ. ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಸಕ್ಕದಾಗಿರುವಂತ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ಹಾಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕೂಡ ಇರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೇನೆ ಆ, ನನ್ನ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತಂದ್ರೆ ನಮ್ಮ ಶಾಪ್ ಅದು ಮಾದರಂಗಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಸೊ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. ತುಂಬಾ ಜನ ಕೇಳ್ತಿರಂತ ಒಂದ್ ಸೆಟ್ ಇದು. ಏನಪ್ಪಾ ಅಂತ ಅಂದ್ರೆ ಇದು ಗ್ರೀನ್ ಬೀಡ್ಸ್ ಆಡ್ ಆಗಿರುವಂತಹ ಸೆಟ್ ಬೇಕು ನಮ್ಗೆ, ನಕ್ಷಿ ಪ್ಯಾಟರ್ನ್ ಅಲ್ಲಿ ಬೇಕು ಅನ್ನೋ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದ ಪ್ಯಾಟರ್ನ್ ಇದು. ತುಂಬಾ ಚೆನ್ನಾಗಿ ಬಂದಿದೆ ಫೈನಲಿ, ಸಖತ್ತಾಗಿ ಬಂದಿದೆ. ನನಗೆ ಎಕ್ಸ್ಪೆಷಲಿ ಜುಮ್ಕಾ ತುಂಬಾ ಇಷ್ಟ ಆಯ್ತು ಗೈಸ್. ಏನ್ ಗೊತ್ತಾ, ಎಲ್ಲ ಫುಲ್ಲು ಗ್ರೀನ್ ಕೊಡ್ತಾರೆ ಅಥವಾ ಫುಲ್ಲು ಗೋಲ್ಡ್ ಕೊಟ್ ವೈಟ್ ಅಥವಾ ಗೋಲ್ಡ್ ಕೊಡ್ತಾರೆ. ಬಟ್ ಇದ್ರಲ್ಲಿ ಗ್ರೀನ್ ಮತ್ತೆ ವೈಟ್ ಇರೋದಕ್ಕೆ ಜುಮ್ಕಾದಲ್ಲಿ ಕೂಡ ಅಷ್ಟೇ ಅದೇ ತರ ಕೊಟ್ಟಿದ್ದಾರೆ. ಸಖತ್ತಾಗಿ ಬಂದಿದೆ. ನಂಗಂತೂ ಪರ್ಸನಲಿ ಜುಮ್ಕಾ ತುಂಬಾನೇ ಇಷ್ಟ ಆಯ್ತು, ಸಖತ್ತಾಗಿ ಬಂದಿದೆ. ಅಂಡ್ ಫುಲ್ ಇದು ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ಹಿಪ್ ಚೈನ್ ನೋಡ್ಬೋದು, ಚೈನ್ ಲೆಂತು ಇಷ್ಟು ಉದ್ದ ಬರುತ್ತೆ. ಸೊ ಇವಾಗ ನೀವು ಎಸ್ ಎಸ್ ಸೈಜಲ್ಲಿ ಡ್ರೆಸ್ಸಸ್ ತಗೋತೀರಾ ಅಂದ್ರೆ ಎಸ್ ಇಂದ double X L triple X L ತನಕ ಡ್ರೆಸ್ ತಗೋತೀರಾ ಅಂದ್ರೂ ಕೂಡ ನೀವು ಆರಾಮಾಗಿ ಹಾಕೋಬಹುದು, ಅಷ್ಟು ಚೆನ್ನಾಗಿದೆ. ಸೊ ಮಲ್ಟಿ ಕಲರ್ ಇದೆ, ಗ್ರೀನ್ ಇದೆ. ಸೊ ಅದ್ರಲ್ಲೂ ಗ್ರೀನ್ ಬೀಡ್ಸ್ ನಂಗೆ ತುಂಬಾನೇ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು, ಸಕ್ಕತ್ತಾಗಿದೆ. ಅಂಡ್ ಎಸ್, ಪ್ರೈಸ್ ಬಂದ್ಬಿಟ್ಟು ಇದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, thousand seven fifty rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ. Non idol sorry non pendant set. So ಇದು ಬಂದ್ಬಿಟ್ಟು ಪೆಂಡೆಂಟ್ ಎಕ್ಸ್ಟ್ರಾ ಬರೋದಿಲ್ಲ. ಸೆಂಟರ್ ಬಂದು ಲಕ್ಷ್ಮಿ ಪೆಂಡೆಂಟ್ ಏನು ಬಂದಿದೆ ಇಷ್ಟೇನೆ. ಸೊ ಎಕ್ಸ್ಟ್ರಾ ಪೆಂಡೆಂಟ್ ಎಲ್ಲ ಬರೋದಿಲ್ಲ. ತುಂಬಾ ಚೆನ್ನಾಗಿದೆ. ಅಂದ್ರೆ ಕೆಳಗಡೆ ಒಂದು ಪೆಂಡೆಂಟ್ ಬರುತ್ತಲ್ಲ, ಆ ಥರ ಎಲ್ಲ ಬರೋದಿಲ್ಲ. ಸೊ ಇದು ಬಂದ್ಬಿಟ್ಟು ನಿಮಗೆ ಸ್ಟೋನ್ ವರ್ಕು ಸಖತ್ತಾಗಿ ಕೊಟ್ಟಿದೆ. ಸೊ ಪಿಕಾಕ್ಗೆ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇದಕ್ಕೆ short necklace, long haram, hipbelt, jhumka and ನೆತ್ತಿ ಚುಟ್ಟಲು ಅಷ್ಟೇ ಗ್ರೀನ್ ಬೀಡ್ಸ್ ಕೊಟ್ಟಿರೋದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇಲ್ಲಿ ಗೋಲ್ಡ್ ಕೂಡ ಅವೈಲಬಲ್ ಇದೆ. ಎಸ್, ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನನಗೆ ಅದರಲ್ಲೂ ಆಕ್ಚುಲಿ ಏನು ಗೊತ್ತಾ, ಹಿಪ್ ಚೈನ್ಸ್ದು ಇದು ಚೈನ್ ತುಂಬಾ ಇಷ್ಟ ಆಗುತ್ತೆ. Because ಇದು ತುಂಬಾ ಕ್ವಾಲಿಟಿ ಗಟ್ಟಿ ಇದೆ ಗೈಸ್. ಇವಾಗ ನಾವು ಇದನ್ನ ಕಟ್ ಮಾಡಕ್ ಹೋಗ್ತೀವಿ ಅಂದ್ರೂ ನಾನು ಫೋರ್ಸ್ ಎಲ್ಲ ಹಾಕಿ ಹಾಕಿ ಎಳಿತಾ ಇದ್ದೇನೆ, ಬಟ್ ಆಗೋದಿಲ್ಲ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಗೈಸ್, ಏನ್ ಗೊತ್ತಾ, ಕೆಲವೊಬ್ರು ಹೇಳ್ತೀರಾ ಆ, ನೀವು ಎಕ್ಸ್ಟ್ರಾ ಲೈಟ್ನ ಯೂಸ್ ಮಾಡಿ ನೀವು ವಿಡಿಯೋನ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನ ಇಲ್ಲಿ ತೋರಿಸ್ತೀನಿ ನೋಡಿ. ಸೊ ಇದು ಕಲರ್ ಕಾಣಿಸ್ತಿದೆಯಲ್ವಾ, ಇದೇ ಕಲರಲ್ಲಿ ನಿಮಗೆ ರಿಸೀವ್ ಆಗೋದು. ಆ್ಯಕ್ಚುಲ್ ಆಗಿ ನಾನು ಯೂಸ್ ಮಾಡೋದು ಸೊ ಸನ್ಲೈಟ್ ಇಷ್ಟೇನೇನೆ. ಆ್ಯಂಡ್ ಮೇಲ್ಗಡೆ ಮಾಮೂಲಿ ನಮ್ದು ಏನು ಲೈಟ್ ಇರುತ್ತೆ ಅಷ್ಟೇನೇನೆ. ಅದ್ಬಿಟ್ಟು ನಾನು ಎಕ್ಸ್ಟ್ರಾ ಲೈಟ್ಗಳು ಇಲ್ಲಿ ಸೈಡಲ್ಲಿ ಯಾವ್ದು ಇಟ್ಕೊಂಡಿರೋದು ಯಾವುದೂ ಇಲ್ಲ. ಸೊ ಈ ಸ್ವಲ್ಪ ಜಾಗದ ಬಾಕ್ಸಸ್ನ ಇಟ್ಕೊಂಡಿದ್ದೀನಿ, ಇದ್ರದ್ದೇ ಬಾಕ್ಸು ಅಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇನೇನೆ. ಸೊ ಈ ಸನ್ಲೈಟ್ ಎಲ್ಲ ಇಲ್ಲಿ ಬೀಳುತ್ತಲ್ಲ, ಇದನ್ನ ಇಲ್ಲೇ ನಾನು ವಿಡಿಯೋ ಮಾಡೋದು. ಇದು ಬಿಟ್ರೆ ನಾನು ಎಕ್ಸ್ಟ್ರಾ ಲೈಟ್ಸು ಅವು ಇವೆಲ್ಲ ನಾನು ಯೂಸೇ ಮಾಡೋದಿಲ್ಲ. ಸೊ ಹಂಗಾಗೇನೆ ನಾನು ಏನು ನೀವು ಇಲ್ಲಿ ಕಲರ್ ಆಗಲಿ ಅಥವಾ ಡಿಸೈನ್ ಆಗಲಿ ನೋಡ್ತಾ ಇದ್ರೆ ಸೇಮ್ ರಿಸೀವ್ ಆಗುತ್ತೆ ಅಂತ ನಾನು ಹೇಳೋದು. ಸೊ ಇದಕ್ಕಿನ್ನ ಪ್ರೂಫ್ ಇನ್ನೇನು ತೋರ್ಸೋದು ನನಗೆ ಗೊತ್ತಿಲ್ಲ. ಈ ಸೈಡು ಯಾವುದೂ ಲೈಟ್ ಇಲ್ಲ, ಇದು ಇಲ್ಲ, ನನ್ನ ಮೇಲ್ಗಡೆ ಮಾತ್ರ ಬಂದಿದೆ. ಸೊ ಈ ಸೈಡ್ ನಾನು ನಿಂತಿದ್ದೀನಿ, ಇದು ಸನ್ಲೈಟ್ ಇಷ್ಟೇ ಗೈಸ್ ಬರೋದು. ಸೊ ಪ್ರೈಸ್ ಹೇಳಿದ್ನಲ್ವಾ, ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಾನು ಅವಾಗೇ ಹೇಳಿದ್ದು ಮಿಂಟ್ ಗ್ರೀನ್ ಅಲ್ಲಿ ನಾನು ತೋರಿಸಿದಲ್ವಾ, ಅಲ್ಲಿ ಗೋಲ್ಡ್ ಮತ್ತೆ ವೈಟ್ ಇದೆ ಅಂತ ಹೇಳಿದ್ದೆ. ಸೊ ಅದೇ ಈ ಗೋಲ್ಡ್ ಮತ್ತೆ ವೈಟ್ ತುಂಬಾ ಚೆನ್ನಾಗಿ, ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಬರಲ್ಲ, ಬೀಡ್ಸ್ ಅಷ್ಟೇ ಡಿಫ್ರೆನ್ಸ್ ಬರುತ್ತೆ. ಬೀಡ್ಸ್ ಹಾಕಿರೋದು ಅದರಲ್ಲಿ ವೈಟ್ ವಿತ್ ಮಿಂಟ್ ಗ್ರೀನ್ ಹಾಕಿದ್ದಾರೆ, ಅದರಲ್ಲಿ ಗೋಲ್ಡ್ ವಿತ್ ವೈಟ್ ಹಾಕಿದ್ದಾರೆ ಅಷ್ಟೇನೇನೆ. ಎರಡೂ ಕೂಡ ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ತುಂಬಾ ಸಿಂಪಲ್ ಆಗಿ ಎಲಿಗೆಂಟ್ ಆಗಿರುವಂತಹ ಒಂದು ಸೆಟ್ ಇದಾಗಿರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಗೈಸ್. ನಾನು ಲಾಸ್ಟ್ ಟೈಮ್ ಸಾವಿರದ ಏಳ್ನೂರ ಐವತ್ತು ಹೇಳಿದ್ದೆ, ಅದನ್ನೇ ಹೇಳಕ್ ಹೋಗ್ತಾ ಇದ್ದೀನಿ ನೋಡೋಣ. ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. Thousand five ninety nine rupees free shipping ಈ ಒಂದು ಬ್ಯೂಟಿಫುಲ್ ಸೆಮಿ ಬ್ರೈಡಲ್ ಸೆಟ್ನ ಕೊಡ್ತಾ ಇದೀವಿ. One more beautiful and simple elegant look ಕೊಡುವಂತಹ ಒಂದು ಆ, ನಕ್ಷಿ ಪ್ಯಾಟರ್ನ್ ತ್ರೀ ಡಿ ಪೆಂಡೆಂಟ್ ಈ ಒಂದು combo set ತುಂಬಾನೇ ಚೆನ್ನಾಗಿದೆ ಗೈಸ್. ನಿಜವಾಗ್ಲೂ ಇದಂತೂ ನನಗೆ ರೀಸ್ಟಾಕ್ ಆದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. Because ಇವಾಗ ವೆಡ್ಡಿಂಗ್ ಸೀಸನ್ ಹಾಗೆ ಫಂಕ್ಷನಲ್ ಸೀಸನ್ ಆಗಿರೋದ್ರಿಂದ ಆ, ಎಲ್ಲಾ ತರ ಗ್ರ್ಯಾಂಡ್ ಸಿಂಪಲ್ ಹೆಂಗ ರೆಡಿ ಆಗ್ತೀರಾ ಅನ್ನೋ ಕೂಡ ಅದಕ್ಕೆ ಇದು ಸೆಟ್ ಆಗಿ ಹೋಗ್ಬಿಡುತ್ತೆ. ಸೊ ನೋಡಿ, ಸೆಂಟರ್ ಅಲ್ಲಿ ಇದು ಗ್ರೀನ್ ಕ್ರಿಸ್ಟಲ್ ಏನಿದೆ ಎಲ್ಲಾದ್ರಲ್ಲೂ ಇದೆ. So hipbelt, short necklace, long haram ಎಲ್ಲಾದ್ರಲ್ಲೂ ಗ್ರೀನ್ ಇದೆ. ಸೊ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಹೈಲೈಟ್ ಅಂತಾನೆ ಹೇಳ್ಬೋದು. ಸೊ ನಕ್ಷಿ ಪ್ಯಾಟರ್ನ್ ಬಂದಿರೋದ್ರಿಂದ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ ಗೈಸ್ ನಿಜವಾಗ್ಲೂ. ಅಂಡ್ ಚೈನ್ ನೋಡ್ಬೋದು, ಇಷ್ಟು ಲೆಂತ್ ಚೈನ್ ಕೂಡ ಎಕ್ಸ್ಟ್ರಾ ಬರುತ್ತೆ, ಸಖತ್ತಾಗಿದೆ. ಅಂಡ್ ನೆಕ್ಲೆಸ್ ಕೂಡ ಅಷ್ಟೇ, ಸಿ ತುಂಬಾ ಚೆನ್ನಾಗಿ ಬಂದಿದೆ. ಸಿಂಗಲ್ long haram ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಅಂಡ್ ಬೈತಲೆ ಬಟರ್ ಕೂಡ ಅಷ್ಟೇ ಸೇಮ್ ಅದೇ ತರದ್ದೇನೆ. ಸೊ ನಕ್ಷಿ ಪ್ಯಾಟರ್ನ್ ಅಲ್ಲೇ ಮಾಡಿರೋದು, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಎಂಟುನೂರು ರೂಪಾಯಿ, thousand eight hundred rupees free shipping ಆಗುತ್ತೆ. ತುಂಬಾನೇ ಸಖತ್ತಾಗಿ ಬಂದಿದೆ, ಮಿಸ್ ಮಾಡ್ಕೋಬೇಡಿ. ಅಂಡ್ ಇದು ಸೆಟ್ಟು ಅವೈಲಬಲ್ ಇರೋದು ಎರಡೇ ಸೆಟ್ಟು ಅವೈಲಬಲ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬುಕಿಂಗ್ನ ಮಾಡ್ಕೊಳ್ಳಿ. ಮತ್ತೆ ಏನಾದ್ರು ಇದು I think more than one two months ಆಗೋರ್ಗು may be restock ಆಗಲ್ಲ, because ನಾನೇ ಒನ್ ಟೂ ತ್ರೀ ಮಂತ್ಸ್ನ ವೆಯ್ಟ್ ಮಾಡಿ ಫೈನಲಿ ಇವತ್ತು ರೀಸ್ಟಾಕ್ ಆಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಅಂಡ್ ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಫುಲ್ ಗೋಲ್ಡ್ ಇಶ್ ಅಲ್ಲಿ ಬರುತ್ತೆ. ಅಂಡ್ ಇದು ಲಾಸ್ಟ್ ಅಲ್ಲಿ ಬೀಡ್ಸು ವೈಟ್ ಇರೋದು ಇದೆ. ನೆಕ್ಸ್ಟ್ ಇದನ್ನು ತೋರಿಸ್ತೀನಿ ನಾನು ನನಗೆ. ಇದು ತುಂಬಾ ಚೆನ್ನಾಗಿದೆ ಗೈಸ್, ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಪೆಂಡೆಂಟ್ ಅಂತೂ ಸಕ್ಕತ್ತಾಗಿದೆ. ಪೆಂಡೆಂಟ್ ನಂಗೆ ತುಂಬಾ ಇಷ್ಟ ಆಗಿ ಗೋಲ್ಡ್ ಮತ್ತೆ ವೈಟ್ ಎರಡನ್ನೂ ಕೂಡ ತರಿಸ್ಕೊಂಡಿದ್ದೀನಿ. ಡೆಫಿನೆಟ್ಲಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ಅಂಡ್ ಇದು ನೋಡ್ಬೋದು, ಇದು ಸೊ ಲಕ್ಷ್ಮಿದು ಮಾಂಟಿಕ, ಲಕ್ಷ್ಮೀದೇ ಜುಮ್ಕಿ, ಫುಲ್ ಗೋಲ್ಡ್ ಗೋಲ್ಡ್ ಎಲ್ಲ ಇದೆ ಈ ಸಲ, ಸಕ್ಕದಾಗಿ ಬಂದಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು ಪರ್ಸನಲ್ ಆಗಿ. ಅಂಡ್ ಇಲ್ಲಿ ನೋಡಿ, ಎಲ್ಲ jewelleryಗಳು ಅಷ್ಟೇ ಗೈಸ್. ನಾನು ಏನ್ ಗೊತ್ತಾ, ಫೋಟೋಸ್ ನೋಡಿ ಆರ್ಡರ್ ಮಾಡಿರ್ತೀನಿ ನಾನು. Because ನಮ್ಮ ವೆಂಡರ್ ಮೇಲೆ ನಂಗೆ ಅಷ್ಟು ನಂಬಿಕೆ. ಯಾಕಂದ್ರೆ ಅವ್ರು ನನ್ನ ಯಾವಾಗ ಕೂಡ ಕ್ವಾಲಿಟಿ ವೈಸ್ ನನ್ಗೆ ಯಾವಾಗ ಕೂಡ ನನ್ನ ಒಂದು ಟ್ರಸ್ಟ್ನ ಬ್ರೇಕ್ ಮಾಡೇ ಇಲ್ಲ. ಅವರು ಯಾವಾಗ ಕೂಡ ಬೆಸ್ಟ್ ಅನ್ನೇ ಕೊಡ್ತಾರೆ. ಹಾಗಾಗಿ ನಾನು ಆರಾಮಾಗಿ ಅವ್ರ ಫೋಟೋಸ್ ಕಳಿಸಿದ ತಕ್ಷಣ ಓಕೆ ನಂಗೆ ಇದು ಬೇಕು, ಇದು ಬೇಕು, ಇದು ಬೇಕು ಅಂತ ಆರ್ಡರ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಬಂದ್ಮೇಲೆ ವಾವ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಲವ್ ಆಗಿ ಹೋಗ್ಬಿಡುತ್ತೆ. ಅಷ್ಟು ಸಕ್ಕದಾಗಿರುತ್ತೆ ಜುವೆಲ್ಸ್ಗಳೆಲ್ಲ ಕೂಡ. ಅಂಡ್ this beautiful ಆಗಿರುವಂತಹ ಈ ಒಂದು jewllery ಪ್ರೈಸ್ ಬಂದ್ಬಿಟ್ಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, thousand seven fifty rupees free shipping ಆಗುತ್ತೆ. ಅಂಡ್ ಗೈಸ್, ನನಗೆ ಇನ್ನೊಬ್ರು ಇನ್ನೊಬ್ರಲ್ಲ ಸುಮಾರು ಜನ ಕೇಳ್ತಿರ್ತೀರಾ, ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡಿ ಫೋ ಏನು ಫೋಟೋಸ್ ವಿಡಿಯೋಸ್ ಎಲ್ಲ ತೆಗಿತೀರಾ ಅಂತ ಹೇಳ್ಬಿಟ್ಟು. ನಾನು ಯೂಸ್ ಮಾಡೋದೇ ನನ್ನ ಮೊಬೈಲ್ ಕ್ಯಾಮ್ರಾ, ಅದರಲ್ಲೂ ಬೇರೆ ಆ್ಯಪ್ಸ್ ಎಲ್ಲ ಯೂಸ್ ಮಾಡಲ್ಲ. ಏನು ಮೊಬೈಲಲ್ಲಿ ಕ್ಯಾಮ್ರಾ ಆ್ಯಪ್ ಇರುತ್ತಲ್ವ, ಅದನ್ನೇ ಯೂಸ್ ಮಾಡಿ ತಗೊಳ್ಳೋದು. ಸೊ ನನ್ನ ಫೋನ್ ಬಂದ್ಬಿಟ್ಟು Reno eleven Pro Max. So ಇದರಲ್ಲೇ ನಾನು ಆಲ್ಮೋಸ್ಟ್ ಒನ್ ಟೂ ಇಯರ್ಸ್ ಆಯ್ತು ನಾನು ಈ ಫೋನ್ ತೊಗೊಂಡು. ಇದೇ ಫೋನಲ್ಲೇ ನನ್ನ ಕ್ಯಾಮ್ರಾ ಎಲ್ಲ ಇದೆ, ಎಲ್ಲ ಫುಲ್ ಎಡಿಟಿಂಗು ಒಂದೇ ಫೋನ್ ಇಟ್ಕೊಳ್ಳೋದು. ಬಿಸ್ನೆಸ್ಗೆ ಅಂತ ಇನ್ನೊಂದು ಇನ್ನೊಂದು ಇಟ್ಕೊಂಡಿದ್ದೀನಿ. ಅದೇನಾದರೂ ಆಚೆ ಹೋದಾಗ ಎಮರ್ಜೆನ್ಸಿ ಚಾರ್ಜ್ ಇಲ್ಲ ಅನ್ನೋ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ಅದರಲ್ಲೂ ಕೂಡ ನನ್ನ ವಾಟ್ಸಪ್ ಇದೆ. ಅದು ಬಿಟ್ಟರೆ ಸೊ ಫೋಟೋಸ್ಗೆ ವಿಡಿಯೋಸ್ಗೆ almost ninety nine point nine percent ಇದೇ ಫೋನ್ ನಾನು ಯೂಸ್ ಮಾಡೋದು. ಪರ್ಸ್ನಲ್ ಆಗಿ ಫೋಟೋ ವಿಡಿಯೋಸ್ಗೊಂದು ಪಕ್ಕ ಇದನ್ನೇ ಯೂಸ್ ಮಾಡೋದು. ಯಾವುದೇ extra camera, extra lightings, editings ಇದೆಲ್ಲ ನಾನು ಇಟ್ಕೊಂಡೇ ಇಲ್ಲ. ಇದರೆಲ್ಲ ಎಲ್ಲ ಮಾಡೋದು ನಾನು. ನಾನು ಲಾಸ್ಟ್ jewllery ತೋರಿಸ್ಬೇಕಾದ್ರೆ ಹೇಳಿದೆ ನಿಮಗೆ, ಇದರಲ್ಲಿ ವೈಟ್ ಬೀಡ್ಸ್ ಕೂಡ ಅವೈಲಬಲ್ ಇದೆ ಅಂತ. ಇದೇನೇ ಅದು, ತುಂಬಾ ಚೆನ್ನಾಗಿದೆ. ವೈಟು ಮತ್ತೆ ಗೋಲ್ಡ್ ಎರಡು ಕೂಡ ಅವೈಲಬಲ್ ಇದೆ. ಈಚ್ ಒನ್ ಒನ್ ಪೀಸ್ ಅಷ್ಟೇ ಅವೈಲಬಲ್ ಅದು. ಯಾವ್ದಾದ್ರು ಬೇಕು ಅನ್ನೋ ಬೇಗ ಬುಕ್ ಮಾಡ್ಕೊಳ್ಳಿ. ಅಂಡ್ ನೋಡಿ ಜುಮ್ಕಾ ಸಕ್ಕದಾಗಿ ಬಂದಿದೆ. ಇದಕ್ಕೆ ಫುಲ್ ವೈಟ್ ಜುಮ್ಕಾನೇ ಬಂದಿದೆ. Because ಲಾಸ್ಟ್ ಅಲ್ಲಿ ವೈಟ್ ಬೀಡ್ಸ್ ಇರೋದ್ರಿಂದ ವೈಟ್ ಬೀಡ್ಸ್ ಎಲ್ಲ ಜುಮ್ಕಾ, ಹಾಗೆ ಮಾಂಟಿಕ ಕೂಡ ಅಷ್ಟೇ ವೈಟ್ ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಚೆನ್ನಾಗಿದೆ ಗೈಸ್ ನಿಜವಾಗ್ಲೂ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕದಾಗಿದೆ. ಸಿ ಅಂಡ್ ಎಲ್ಲ ಪಿಕಾಕ್ ಡಿಸೈನ್ ಆಗಿರ್ಬೋದು ಅಥವಾ ಇದ್ರಲ್ಲಿ ಮೇನ್ ಅಟ್ರಾಕ್ಷನ್ ಏನಪ್ಪಾ ಅಂದ್ರೆ, ಸೊ ಇದು ಉದ್ದ ಗರಿ ನವಿಲ್ಗರಿ ಬಂದಿರುವಂತ ಈ ಒಂದು ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ ಆಲ್ರೆಡಿ ನಾನು ಒಂದ್ ಎರಡ್ ಮೂರ್ನ ಪ್ರೆಸೆಂಟ್ ಮಾಡಿದ್ದೆ, ಅದೆಲ್ಲ ಕೂಡ ತುಂಬಾ ಚೆನ್ನಾಗಿ ಫಾಸ್ಟ್ ಮೂವಿಂಗ್ ಆಗಿತ್ತು. ಸೊ ಅದೇ ಒಂದು ಐಡಿಯಾ ಮೇಲೆ ಇದನ್ನು ಕೂಡ ತರಿಸಿನಿ. ತುಂಬಾ ಚೆನ್ನಾಗಿದೆ. ಸೇಮ್ ಪ್ರೈಸು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ವಿತ್ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀವಿ ಗೊತ್ತಾ. ತುಂಬಾ ಜನ ಬಾಕ್ಸ್ ಕೊಡಿ ಅಂತೀರಾ. ಸಿ ಇವಾಗ ಇದೇ ತರ ಬಾಕ್ಸ್ಗೆ ಹಾಕಿ ಇದೇ ಬಾಕ್ಸ್ ಅಲ್ಲಿ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ. ಟೆಂಪಲ್ ಡಿಸೈನ್ ಸೆಟ್ಟು ತುಂಬಾ ಚೆನ್ನಾಗಿದೆ, ಇದನ್ನು ಕೂಡ ಅಷ್ಟೇ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಇದು ತ್ರೀ ಡಿ ಅಲ್ಲೇನೆ ಬರುತ್ತೆ. ಇವನ್ ಈ ಪಿಕಾಕ್ ಇಂದ ಹಿಡಿದು ಅಂಡ್ ಮತ್ತೆ ಇಲ್ಲಿ ಇದೆಯಲ್ಲ ಗೊಂಬೆ, ಗೊಂಬೆ ಲಕ್ಷ್ಮಿ ಪ್ರತಿ ಒಂದು ಕೂಡ ತ್ರೀ ಡಿ ಅಲ್ಲೇ ಬರುತ್ತೆ. ಇನ್ನ ಮಾಂಟಿಕಾ ಬಂದು ಲಾಸ್ಟ್ ಪೆಂಡೆಂಟ್ ಇದಕ್ಕೆ ಮ್ಯಾಚ್ ಆಗುತ್ತೆ, ಚೆನ್ನಾಗಿ ಬಂದಿದೆ. ಅಂಡ್ ಜುಮ್ಕಾ ನೋಡ್ಬೋದು, ಜುಮ್ಕಾ ಆಲ್ಮೋಸ್ಟ್ ಎಲ್ಲದಕ್ಕೂ ಸೇಮೇ ಬರುತ್ತೆ ಗೈಸ್. ಸಿ ಕಾಂಬೋ ಜುಮ್ಕಾಗಳು ಏನ್ ಬರುತ್ತೆ, ಸೊ ಕಾಂಬೋ ಜುಮ್ಕಾಗಳು ಆಲ್ಮೋಸ್ಟ್ ಎಲ್ಲದಕ್ಕೂ ಒಂದೇ ಸೇಮ್ ಬರುತ್ತೆ. ಅಂಡ್ bridel set ಜುಮ್ಕಾಗಳು ಅಷ್ಟೇ ಆಲ್ಮೋಸ್ಟ್ ಎಲ್ಲದಕ್ಕೂ ಒಂದೇ ತರ ಸೇಮ್ ನೈಂಟಿ ನೈನ್ ಪರ್ಸೆಂಟ್ ಸೇಮನೇ ಬಂದಿರುತ್ತೆ. ಅಂಡ್ ಹಿಪ್ ಚೈನ್ ಕೂಡ ಅಷ್ಟೇ ತುಂಬಾ ಚಿಕ್ಕದಾಗಿ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಹೆವಿ ಗ್ರ್ಯಾಂಡ್ ಇಷ್ಟ ಆಗಲ್ಲ ಸೆಟ್ಗಳು, ಸೊ ಅವ್ರು ಇದನ್ನ ನೋಡ್ಬೋದು. ತುಂಬಾ ಹೆವಿನೂ ಇಲ್ಲ ಅಥವಾ ತುಂಬಾ ಟೂ ಸಿಂಪಲ್ ಆ ಥರನೂ ಇಲ್ಲ, ಮೀಡಿಯಂ ಲುಕ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರ ಐವತ್ತು ರೂಪಾಯಿ, thousand five fifty rupees free shipping ಆಗುತ್ತೆ. ತುಂಬಾ ಚೆನ್ನಾಗಿದೆ. ಗ್ರ್ಯಾಂಡ್ ಆಗಿರುವಂತಹ ವೆಡ್ಡಿಂಗ್ bridel set ತುಂಬಾನೇ ಚೆನ್ನಾಗಿದೆ ಗೈಸ್. ಇದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಸೊ ತ್ರೀ ಲೇಯರ್ಸ್ ಟೈಪ್ ಅಲ್ಲಿ ಬರುತ್ತೆ. ಒಂದು ಗ್ರೀನ್, ಒಂದು ರೂಬಿ, ಒಂದು ಗೋಲ್ಡ್. ಸೊ ಇದು ತ್ರೀ ಲೇಯರ್ಸ್ ಟೈಪ್ ಅಲ್ಲಿ ಬರುವಂತದ್ದು. ಸೊ ಇಲ್ಲಿ ತ್ರೀ ಇದ್ರೆ ಇಲ್ಲಿ ಒಂದು ಮಾಪ್ ಟೈಪ್ ಅಲ್ಲಿ ಫ್ಲವರ್ ವಿತ್ ಪಿಕಾಕ್ ಬಂದ್ಬಿಟ್ಟು ಇಲ್ಲಿ ಟೂ ಲೇಯರ್ ಕನ್ವರ್ಟ್ ಆಗುತ್ತೆ. ಸೊ ಒಂದೇ ಸೈಜ್ ಅಲ್ಲಿ ಬಂದು ತುಂಬಾ ಹೆವಿ ಅಂತ ಅನ್ಸುತ್ತೆ, ಅಷ್ಟು ಲುಕ್ ಕೂಡ ಕಂಪ್ಲೀಟ್ ಆಗಲ್ಲ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಲಾಸ್ಟ್ ಅಲ್ಲಿ ನೋಡಿ ಈ ತರ. ಸೊ ಎಲ್ಲದರಲ್ಲೂ ಇದೆ ಗ್ರೀನು. ಇದು ಉಲ್ಟಾ ಮಾಡೋಕ್ಕಾಗಲ್ಲ, ಅದಕ್ಕೆ ಇದನ್ನು ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ತರ ಎಲ್ಲದರಲ್ಲೂ ಕೂಡ ಇದೆ. ಸೊ ಗ್ರೀನ್ ಬೀಡ್ಸ್ ಹಾಕಿ ಮಾಡಿರುವಂತ ಹೆವಿ ಇದೆ, ತುಂಬಾ ಚೆನ್ನಾಗಿದೆ ಇದಂತೂ. ಈವನ್ ಇದ್ರ ಕ್ವಾಲಿಟಿ ಎಷ್ಟಿದೆ ಅಂದ್ರೆ ನೀವು ಯಾರು ರೆಂಟಲ್ ಪರ್ಪಸ್ಗೋಸ್ಕರ ಪರ್ಚೇಸ್ ಮಾಡ್ತಾ ಇದ್ರೆ, ನೀವು ರೆಂಟಲ್ ಬಿಸ್ನೆಸ್ ಮಾಡೋದಕ್ಕೆ ಅಥವಾ ಮೇಕಪ್ ಆರ್ಟಿಸ್ಟ್ ಏನೋ ಪರ್ಚೇಸ್ ಮಾಡ್ತಾ ಇದ್ರೆ, ಸೊ ಆರಾಮ್ಸೆ ನೀವು ರೆಂಟಲ್ಗೆ ಆರಾಮಾಗಿ ಕೊಡ್ಬೋದು, ಅಷ್ಟು ಕ್ವಾಲಿಟಿ ಇದೆ ಇದು. ಸೊ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಸೊ ನೀವೇನೋ ಓನ್ ಯೂಸಿಗೆ ತಗೋತೀರಾ ಅಂದ್ರೂ ಕೂಡ ಅಷ್ಟೇ ಚೆನ್ನಾಗಿದೆ. ಅಂದ್ರೆ ನಾನು ರೆಂಟ್ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ, ಯಾರೋ ಒಬ್ರು ಕನ್ಫ್ಯೂಷನ್ ಮಾಡ್ಕೊಂಡು ಪಾಪ ಅಂಗಡಿ ಹತ್ರ ಬಂದಿದ್ರು, ಮ್ಯಾಮ್ ರೆಂಟಿಗೆ ಕೊಡ್ತೀನಿ ಅಂತ ಹೇಳಿದ್ರು ಅಂತ ರೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ಸೊ ನಿಮಗೆ ರೆಂಟಲ್ ಕೊಡೋಷ್ಟು ಕ್ವಾಲಿಟಿ ಇರುತ್ತೆ ಅಂತ ಹೇಳ್ತಾ ಇರೋದು. ಸೊ ಪ್ರೈಸ್ ಬಂದ್ಬಿಟ್ಟು ಎರಡ್ ಸಾವಿರದ ಎಂಟುನೂರು ರೂಪಾಯಿ, two thousand eight hundred rupees free shipping ಆಗುತ್ತೆ. ಇದು ಬಂದ್ಬಿಟ್ಟು multi colour set, but full Lakshmi Lakshmi ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ನೋಡ್ಬೋದು, ಫುಲ್ಲು ಗೋಲ್ಡಲ್ಲಿ ಬರುತ್ತೆ. ನಾನು ಆಲ್ಮೋಸ್ಟ್ ಹೇಳ್ದಂಗೆ ಎಲ್ಲ ಥರ ಇಯರಿಂಗ್ಸು, ಸಾರಿ ಸೆಟ್ಗಳಿಗೆ ಇಯರಿಂಗ್ಸ್ ಒಂದೇ ಥರನೇ ಬರುತ್ತೆ ನೈಂಟಿ ನೈನ್ ಪರ್ಸೆಂಟು. ಸ್ವಲ್ಪ ಬೀಡ್ಸ್ ಎಲ್ಲ ಏನೋ ಚೇಂಜಸ್ ಬರ್ಬೋದು ಅಷ್ಟೇನೆ. ಸೊ ನೋಡ್ಬೋದು, ಇಲ್ಲಿ ಫುಲ್ಲು ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿನೇ ಬರುತ್ತೆ. ಜೊತೆಗೆ ಸ್ಟೋನ್ಸ್ ಕೂಡ ಮಲ್ಟಿ ಕಲರ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಬಂದಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಆರ್ನೂರ ಐವತ್ತು ರೂಪಾಯಿ, thousand six fifty rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. All over Karnataka free shipping ಕೂಡ ಇರುತ್ತೆ. ಗೈಸ್, ಇಷ್ಟೊಂದು ಕಷ್ಟಪಡ್ಕೊಂಡು ಇಷ್ಟೊಂದು ಎಕ್ಸೈಟ್ ಆಗಿ ಆ, ಇಷ್ಟೊಂದೆಲ್ಲ ಹೇಳ್ತಿದ್ದೀನಿ ಅಲ್ವಾ? ಸೊ ಇನ್ನು ಯಾಕೆ ವಿಡಿಯೋಗಿನ ಲೈಕ್ ಮಾಡಿಲ್ಲ? ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದರಿಂದ ನನಗೂ ತುಂಬ ಎನ್ಕರೇಜ್ ಆಗಿ ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋಸ್ ಡೈಲಿ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಹೇಗಿತ್ತು ಕಲೆಕ್ಷನ್ಸ್? I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಚಿಕ್ಕ ಕಲೆಕ್ಷನ್. ಬಾಯ್.